ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ಮಾರ್ನಿಂಗ್ ಬೆಳಗ್ಗೆನೇ ನೀರು ಬಂದಿದ್ವು, ಎಲ್ಲ ಗಿಡಗಳಿಗೂ ನಾನು ನೀರು ಹಾಕ್ಕೊಂಡು ನೀರೆಲ್ಲ ತುಂಬಿಸ್ಕೊಂಡು ನೋಡಿರಿ. ಸೊ ಎರಡು ದಿವಸ ಆದಮೇಲೆ ನಾನು ಏನು ವೀಡಿಯೋ ಹಾಕಿದ್ನಲ್ಲ, ಅದಾಗಿ ಎರಡು ದಿವಸ ಆದಮೇಲೆ ಗಾರ್ಡನ್ನಲ್ಲಿ ಯಾವ ರೀತಿ ಇದು ಹೂವು ಅರಳಿದೆ ನೋಡಿರಿ. ಆಲ್ರೆಡಿ ಈ ಕೆಳಗಿನ ಒಂದು ಸ್ವಲ್ಪ ಡಲ್ ಆಗಿದೆ, ನೀವು ನೋಡ್ಬೋದು. ಸೊ ಫುಲ್ಲು ಸ್ಟಿಕ್ ಫುಲ್ ಅರಳಿದೆ. ಇದನ್ನು ಸಣ್ಣದು ಒಂದು ಸ್ವಲ್ಪ ಮೇಲಿನ ಅರಳಬೇಕು. ಅವಾಗ ನೀವು ಇದನ್ನು ಹಿಂಗೆ ಕಟ್ ಮಾಡಿದ್ರೆ ಎಲ್ಲರೂ ಮನೇಲಿ ಇದನ್ನು ಶೋ ಆ್ಯಸ್ ಅ ವಾಟರ್ ಡೆಕೋರೇಷನ್ನಾಗಿ ನೀವು ಇಟ್ಕೋಬೋದು. ಫ್ಲವರ್ ಡೆಕೋರೇಷನ್ನಾಗ ವಾಟ್ರಲ್ಲಿ ಹಾಕಿ. ಸೊ ನೋಡೋಕೆ ಮಾತ್ರ ಸೂಪರಾಗಿ ಐತೆ, ಭಾಳ ಇಷ್ಟ ಆಯ್ತು ನನಗಂತೂ ಇದು. ಸೊ ಮಾರ್ನಿಂಗ್ ಟೈಮ್ ಇದ್ದು ನನಗೊಂದಿಷ್ಟು ಪೂಜೆಗೆ ಹೂ ಬೇಕು, ಸೊ ಹೂ ತೊಗೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇವಾಗ ಪೆಟೋನಿಯಾ ಸೀಸನು, ಪೆಟೋನಿಯಾ ಗಿಡಗಳು ಮಾರ್ಕೆಟ್ನಲ್ಲಿ ಅವೈಲೇಬಲ್ ಇದ್ದಾವೆ, ನೀವು ತಂದು ಹಾಕೋಬೋದು. ಆಮೇಲೆ ಮತ್ತೊಂದಿಷ್ಟು ಏನಂದರೆ ಈ ಕ್ರಸಂತಿಮಮ್ ಪ್ಲ್ಯಾಂಟ್ಸು ಹೂ ಬರೋದೇ ಅವೈಲೇಬಲ್ ಇರುತ್ತೆ. ಸ್ವಲ್ಪ ಮೊಗ್ಗಿ ಇರೋದು ಅಥವಾ ಇನ್ನೂ ಬೆಳೀತಾ ಇರೋ ಗಿಡ ನೋಡಿಕೊಂಡು ನೀವು ತೊಗೊಂಡು ಬಂದರೆ ನಿಮ್ಗೆ ಫ್ಲವರ್ಸ್ ಸಿಗ್ತವೆ. ಅಟ್ಲೀಸ್ಟ್ ಇಷ್ಟು ಇಷ್ಟಾದರೂ ಇರಬೇಕು. ಈ ಥರ ಇನ್ನೂ ಗ್ರೋತ್ನಾಗಿದ್ದರೂ ಪರವಾಗಿಲ್ಲ. ಇಲ್ಲಿ ನೋಡಿರಿ, ಒಂದೇ ಪ್ಲ್ಯಾಂಟ್ ಎಷ್ಟು ಬುಷಿಯಾಗಿ ಇದನ್ನು ತೊಗೊಂಡಿನಿ ಅಂತ ನಾನು ಪಿಂಚಿಂಗ್ ಎಲ್ಲ ಮಾಡಿ ಮಾಡಿ ಇದನ್ನು ಬುಷಿಯಾಗಿ ತೊಗೊಂಡಿನಿ. ಸೊ ಇದನ್ನು ಇನ್ನೊಂದಿಷ್ಟು ನಾವು ಪಿಂಚಿಂಗ್ ಮಾಡಿದರೆ ಇನ್ನೂ ಚೆಂದಾಗಿದು ಆಗುತ್ತೆ. ಇಲ್ಲಿ ನೋಡ್ರಿ, ಸಣ್ಣ ಸಣ್ಣ ಈ ಸಣ್ಣದು ಬಡ್ಸ್ ಬಂದದ ಅಂದರೆ ಇದು ಸಿಂಗಲ್ ಪೆಟಲ್. ಯಾಕಂದರೆ ಸಿಂಗಲ್ ಪೆಟಲ್ ಆಲ್ರೆಡಿ ನನ್ನ ಬಲ್ಲಿ ಒಂದಿಷ್ಟು ಅರಳಿಕ್ಕೆ ತಾವು ತೋರಿಸ್ತೀನಿ ನೋಡ್ರಿ ಇಲ್ಲಿ. ಸೊ ಇವು ಇವೆಲ್ಲ single petal, single petal flowers. ಆಮೇಲೆ ಇಲ್ಲಿ ನೋಡ್ರಿ, ಇದೊಂದಿಷ್ಟು ಫ್ಲವರ್ಸ್. ಸೊ ಇದು ಕಲರ್ ಮಾತ್ರ ಭಾರಿ ಡಿಫ್ರೆಂಟ್ ಆಗಿದೆ. ಇದು ಫುಲ್ ರೆಡ್ಡು ಇಲ್ಲ, ಆರೆಂಜು ಇಲ್ಲ, ಎಲ್ಲೋ ಪಿಂಕು ಇಲ್ಲ, ಒಂಥರ ಶೇಡೆಡ್ ಚೆನ್ನಾಗಿ ಬಂದದ. ಆದರೆ ಇದು ಎಲ್ಲೋ, ಇದು ಎಲ್ಲೋ, ಬಟ್ ಇದು ಕಲರ್ ಇದು ಕಲರ್ ಡಿಫ್ರೆನ್ಸ್ ಐತೆ. ಸೊ ಇವೆಲ್ಲ ಸೀಡ್ಸು. ಸೊ ಇವೆಲ್ಲ ಏನದಾವಲ್ಲ, ಇವೆಲ್ಲ ಸೀಡ್ಸು ಡ್ರೈ ಆಗಿ ಸೀಡ್ಸ್ ರೆಡಿ ಆಗ್ಯಾವ. ಸೊ ಇವನ್ನ ಜಸ್ಟ್ ನೀವು ಒಂದು ಕಡೆ ಹಾಕಿಬಿಟ್ರೆ ಸಾಕು, ಅವು ಗ್ರೋ ಆಗಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಇನ್ನು ಒಂದಿಷ್ಟು ಹೂವುಗಳು ನಾನು ಪೂಜೆಗಂತಲೇ ತೊಗೊಂಡೋಗ್ತೀನಿ. ಇದ್ರಾಗ ಇನ್ನೊಂದು ಸ್ಟಾರ್ ಫ್ರೂಟ್ ಇತ್ತು ಫ್ರೆಂಡ್ಸ್, ಯಾರೋ ಬಂದು ಚೋರಿ ಮಾಡ್ಕೊಂಡು ಹೋಗ್ಯಾರ, ಯಾರು ಮಾಡ್ಕೊಂಡು ಹೋಗ್ಯಾರ ಗೊತ್ತಿಲ್ಲ. ಎಷ್ಟೊಂದು ದೊಡ್ಡದಾಗ್ಲಿಕತ್ತಿತ್ತು ಅದು. ಅಟ್ಲೀಸ್ಟ್ ಅದು ಹಿಂಗೆ ಉದುರು ಬಿದ್ದರೆ ಇಲ್ಲೇ ಬೀಳ್ತಿತ್ತು, ಉದುರು ಬಿದ್ದಿಲ್ಲ. ಯಾರೋ ತೊಗೊಂಡು ಹೋಗಿದಾರದು, ಯಾರು ಹೋಗಿದಾರೋ ಗೊತ್ತಿಲ್ಲ.
ಅದೇ ಪ್ರಾಬ್ಲಮ್ ಇಲ್ಲಿ. ಇಲ್ಲಿ ಏನಂದರೆ ಹಿಂಗೆ ಈ ಕಡೆಯಿಂದ ಜಂಪ್ ಮಾಡ್ತಾರೆ, ವಾಲ್ ಇದೆಯಲ್ಲ, ಸೊ ಅಲ್ಲಿಂದ ಜಂಪ್ ಮಾಡ್ತಾರೆ. ನಾನು ಸಾಕಷ್ಟು ಗಿಡಗಳ್ನು ಒಯ್ತಾರೆ, ಒಯ್ದಿರ್ತಾರೆ. ಸೊ ಭಾಳಷ್ಟು ಗಿಡಗಳು ನಾನು ಹೋಗಿದಾವೆ. ಯಾವ ಹೋಗಿದಾವೆ ಅಂದ್ರೆ ಅವು ಅಷ್ಟು ಅಲ್ಲಿರೋದ್ರಲ್ಲಿ ಒಂದು ಅರ್ಧಕ್ಕರ್ಧ ಕಮ್ಮಿ ಆಗಿದಾವೆ. ಅಲ್ಲಿ ಏನು ಅರ್ಧಕ್ಕರ್ಧ ಫುಲ್ ಕಮ್ಮಿ ಆಗಿದಾವೆ. Morning glory morning. So ಇವನ್ನ ಈ ಹೂ ಅರಳದು ಅಂದ್ರೆ ಚೆನ್ನಾಗಿ ಕಾಣಿಸಲ್ಲ. ಲಾಸ್ಟ್ ಟೈಮ್ ಹೂ ಅರಳಿದ್ದು ಇಷ್ಟು ಚೆನ್ನಾಗಿ ಫ್ರೆಂಡ್ಸ್. ಇದು ಮಳೆ ಬೇರೆ ಬರಾಕತ್ತಿತ್ತು ಫುಲ್ಲು, ಹೆಂಗಂದ್ರೆ ಮಳೆಗಿಲ್ಲ ಎಲ್ಲ ಕೆಳಗೆಲ್ಲ ಉದುರು ಬಿದ್ದೋಗಿದ್ವು. ಸೊ ಇದು ಸೀಡ್ಸ್, ಇದು ಬೇಡ ನಮ್ಗೆ. ಸೊ ಇದರಲ್ಲಿ ಇವಾಗ ಆಗ್ಲಿಕತ್ತವ. ಸೊ ಇದು ಮುಗು ಮುಗಿದ ತಕ್ಷಣ ಸ್ವಲ್ಪ ಹಿಂಗೆ ಕಟ್ ಮಾಡಿದ್ವು ಅಂದರೆ ತಿರ್ಗಾ ಹೊಸ ಚಿಗುರು ಬಂದು ಹೂ ಬರ್ತವೆ. ಇನ್ನು ಇದು ಸೀಸನ್ನು, ಇದರಲ್ಲೂ ಅಷ್ಟೇ ಹುಳನೂ ಆಗ್ಲಿಕತ್ತಿದ್ವು. ಹುಳ ಸ್ವಲ್ಪ ತೆಗ್ದಿನ ಮೊನ್ನೆ. ಇವಾಗ ಕಾಯಿ ಬರ್ತವೆ ಇದರಲ್ಲಿ ಒಂದಿಷ್ಟು. ಲಾಸ್ಟ್ ಟೈಮ್ ಇದ್ರಲ್ಲಿ ಕಾಯಿ ಆಗಿದ್ವು, ವರ್ಷ ಎರಡು ಮೂರು ಸಲ ಬರ್ತವೆ ಇದಕ್ಕೆ ಹಂಗೆ ನೋಡಿದರೆ. ಲಾಸ್ಟ್ ಟೈಮ್ ಸ್ವಲ್ಪ ಕಾಯಿ ಬಂದಿದ್ವು, ಅಲ್ಲಿ ಕೆಲಸ ನಡೆದಿತ್ತು, ಮತ್ತು ಅವರೇ ಎಲ್ಲ ತೊಗೊಂಡು ಹೋದರು. ತೊಗೊಂಡು ಹೋದ್ಮೇಲೆ ಆಮೇಲೆ ನಮಗೆ ಏ ಚೆನ್ನಾಗಿದ್ವು ರೀ ಅಂತ ಹೇಳ್ತಾರೆ ಮತ್ತೆ ನಾ, ಯಾಕೆಂದರೆ ಇದು ತೋಟ ಅಲ್ಲ, ಆಗದೆ ಒಂದು ನಾಲ್ಕು, ಹಾಗಾಗಿ ಅವನ್ನ ನಮಗೂ ಖಾಯ್ಷ್ ಇರುತ್ತೆ, ಅವನ್ನ ನಾವು ಟೇಸ್ಟ್ ನೋಡಬೇಕು ಹೆಂಗಾಗಿದಾವೆ ಅಂಥೇಳಿ. ಬಟ್ ಅದು ಪ್ರಾಬ್ಲಮ್ ಇಲ್ಲಿ ಆಗೋದು. ಇವತ್ತು ಹಾರ್ವೆಸ್ಟ್ ಏನು ಮಾಡ್ತೀನಿ ಅಂದರೆ ನಾನು ಇವೆಲ್ಲ ಕಾಯಿ ಹಾರ್ವೆಸ್ಟ್ ಮಾಡ್ತೀನಿ. ಇವಾಗ ಇನ್ನೊಂದು ಸ್ವಲ್ಪ ತಡೆದು ಸಾಯಂಕಾಲ ಮಾಡ್ತೀನಿ ಹಾರ್ವೆಸ್ಟ್, ಈಗ ಮಾಡಲ್ಲ, ಸಾಯಂಕಾಲ ಹಾರ್ವೆಸ್ಟ್ ಮಾಡ್ಕೊತೀನಿ. ಇದು ಡಾರ್ಮೆನ್ಸಿನಾಗದ ಇವಾಗ ಸದ್ಯಕ್ಕೆ ಒಂದಿಷ್ಟು ಸೀಡ್ಸ್ ಆಗ್ಯಾವ ಆ ಪ್ಲ್ಯಾಂಟಲ್ಲಿ, ಅದನ್ನು ತೆಗೆದಿಟ್ಕೊತೀನಿ. ಇನ್ನು ಇದು ಪ್ಲ್ಯಾಂಟ್ ಚೆನ್ನಾಗಿ ಸಿಗದ. ಇದ್ರದ್ದು ಏನು ಪ್ರಾಬ್ಲಮ್ ಆಗಿದೆ ಅಂದರೆ ನಾನು ಹಾಕಿರೋದು ಗೊಬ್ಬರ ಎಲೆ ಒಣಗಿದೆಲ್ಲ ಕೆಳಗಡೆ ಹೋಗ್ಯದ, ಮೇಲೆ ಈ ಥರ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ಕೆಲಸ ಮಾಡ್ಕೋಬೇಕು. ಇದರಲ್ಲಿ ಇದರಲ್ಲಿ ಒಂದು ಸ್ವಲ್ಪ ಗೊಬ್ಬರ ಮತ್ತು ಮಿ ಮಣ್ಣು ಮಿಕ್ಸ್ ಮಾಡಿ ಹಾಕ್ತೀನಿ. ಇನ್ನು ಅದಾದಮೇಲೆ ಆ್ಯಸ್ ಯೂಸಲ್ ನನ್ನ morning glory, pink morning glory ಎಷ್ಟು ಚೆಂದಾಗ್ಯಾವ ನೋಡೋಕೆ ಮಾತ್ರ ಸೂಪರಾಗಿ ಕಾಣ್ಲಿಕತ್ತಾವ. ಇದು ಅಷ್ಟೇ ಹರಡುತ್ತಾ ಅಂದರೆ ಫುಲ್ ಹಬ್ಬ ಬಿಟ್ಟಿರುತ್ತೆ. ಇದನ್ನು ಹಿಂಗೆ ಮ್ಯಾಲೆ ಸುತ್ಕೋಬೇಕಿತ್ತಲ್ಲಿ. ಹಾಂ, ಹಿಂಗೆ ಹಿಂಗೆ ಸುತ್ಕೊಂಡ್ರೆ ಅದು ಈ ಕಡೆನೇ ಬರುತ್ತೆ. ನಿಮ್ಗೆ ಗೊತ್ತಾ ನನ್ನ ಮೊಗ್ರಾನಾಗ ಇಷ್ಟು ಚಳಿಗಾಲನಾಗ ಹೂವು ನೋಡಿರಿ, ಮೊಗ್ರಾನಾಗ ಬರ್ಡ್ಸ್ ಬರ್ಲಿಕತ್ತಾವ. ಇದಕ್ಕೆ ಏನಂದರೆ ನಾನು ಲಿಕ್ವಿಡ್ ಫರ್ಟಿಲೈಸರ್ಸ್ ಎಲ್ಲ ಹಾಕಿರ್ತೀನಲ್ಲ, ಸೊ ಗ್ರೋತ್ ಆಗ್ ಆದ ತಕ್ಷಣ ಅದು ಅದ್ರದ್ದು ತತ್ವ ಅದು ಅಂದರೆ ಹೂ ಕೊಡೋದು, ಹಾಗಾಗಿ ಅವು ಪ್ರೊಡ್ಯೂಸ್ ಮಾಡಕತ್ತಾವ ನೋಡಿರಿ. ನೋಡಿರ ಮೊಗ್ರ ಹೂ ಚೆನ್ನಾಗಾಗ್ಲಿಕತ್ತಾವ. ಇನ್ನೊಂದು ಸ್ವಲ್ಪ ನಾನು ಅದು ಗೊಬ್ಬರ ಗಿಬ್ಬರ ಕೊಟ್ಟಿನಂದರೆ ಚೆಂದಾಗುತ್ತೆ. ಸೊ ಇದರಲ್ಲೂ ಅಷ್ಟೇ ಹೊಸ ಹೂವು ಬರ್ಲಿಕತ್ತಾವ. ಅಷ್ಟೇ ನಂಗೆ ನೀರು ಕಮ್ಮಿ ಇರೋದ್ರಿಂದ ಕಾಯಿ ನಾನು ಅಷ್ಟು ಹಾರ್ವೆಸ್ಟ್ ಮಾಡಿಲ್ಲ. ಸೊ ಹೊಸ ಚಿಗುರು. ಸೊ ಮಾರ್ನಿಂಗ್ ಗ್ಲೋರಿ ಸೀಡ್ಸ್ ನೋಡಿರಿ, ಇದು ಪಿಂಕ್ ಕಲರ್, ಪಿಂಕ್ ಕಲರ್ ಆಗಿತ್ತು. ಸೊ ಇದೊಂದಿಷ್ಟು ಇಂಥ ಕೆಲಸಗಳಿದಾವೆ ಹಾರ್ವೆಸ್ಟ್ ಮಾಡೋವು, ನಾನು ಅವನ್ನೆಲ್ಲ ಮಾಡ್ಕೋತೀನಿ.
ಈ ಬದನೆಕಾಯಲ್ಲಿ ಇಂಥದ್ದು ಇದು ನೋಡ್ರಿ, ಹಿಂಗೆ ಮೇಲೆ ಬಂದದ್ದು, ಹಿಂಗೆ ಕೆಳಗೆ ಹೋಗಿಲ್ಲ ಇದು. ಸೊ ಇಂಥ ಬದನೆಕಾಯಿ ಇದರಲ್ಲಿ ಇವಾಗ ಹೂವುಗಳೆಲ್ಲ ಚೆನ್ನಾಗಿ ಬಂದವ. ಸ್ವಲ್ಪ ದಪ್ಪ ಆದರೆ ಇದರಲ್ಲಿ ಸೀಡ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಇನ್ನೊಂದು ತೋರಿಸ್ತೀನಿ. ಇನ್ನೊಂದು ಅಂದರೆ ಇದು ಇದು ಇದರಲ್ಲಿ ಕಾಯಿ ಆಗ್ಲಿಕತ್ತಿದ್ವು ಅಲ್ಲೊಂದು ಅಲ್ಲೊಂದು. ಸೊ ಒಂದು ಕಾಯಿನ ಏನು ಮಾಡೀನಿ, ಸೀಡ್ಸಿಬಿಟ್ಟಿನಿ. ಸ್ವಲ್ಪ ಜಾಸ್ತಿ ಪ್ಲ್ಯಾಂಟ್ ಮಾಡ್ಕೊಳ್ಳೋಣ ಅಂಥೇಳಿ ಸೀಡ್ಸಿಬಿಟ್ಟಿನಿ. ಇಲ್ಲಿ ನೋಡ್ರಿ, ಇಲ್ಲಿ ಕುಂತಾನ ಮಹಾರಾಜ. ಅದು ಪನ್ನೀರ್ ಎಲ್ಲ ಗಿಡನೂ ಚಲೋ ಬಂದದ. ಇದ್ರದ್ದು ಮಲ್ಟಿಪ್ಲೈ ಮಾಡ್ಕೋಬೇಕು ನಾನು. ಹೆಂಗೆ ಮಾಡ್ಕೋತೀನಿ, ಯಾಕಂದರೆ ಇದನ್ನು ಟಚ್ ಮಾಡೋಕ್ಕೂ ಸ್ವಲ್ಪ ಅಂಜಿಕೆ, ಯಾಕಂದ್ರೆ ಸ್ವಲ್ಪ ಈಗಾರ ಬೆಳೀಲಿಕತ್ತದ ಅಂಥೇಳಿ. ರೋಸ್ ಮೇರಿ ಗಿಡನೂ ಚೆನ್ನಾಗಿ ಬೆಳೀತದೆ. ಇದ್ರಾಗ ಎರಡು ಇದಾವೆ. ಟಚ್ ಮಾಡಿದ ತಕ್ಷಣ ಏನು ಚೆಂದಾಗಿ ಅರೋಮ ಬರ್ತದ್ರಲ್ಲ ಅಂದರೆ. ಇನ್ನು ಇದರಲ್ಲಿ ಒಂದಿಷ್ಟು ಕಾಯಿ ಇದಾವೆ. ಒಂದು ಒಂದು ಒಬ್ರಿಗೆ ಆಗಷ್ಟು ಫ್ರೈ ಮಾಡೋಷ್ಟು ಕಾಯಿ ಇದರಲ್ಲಿ. ಅಲ್ಲಿ ತೊಂಡೆಕಾಯಿ ಕಾಣ್ಲಿಕ್ಕತ್ತಾವಲ್ಲ, ಅಲ್ಲೊಂದು ನನ್ನ ಕೈ ಎಕ್ಸಾಕ್ಟ್ ಅಲ್ಲಿದೆ, ಅಲ್ಲೊಂದು ಅಲ್ಲೊಂದು, ಆಮೇಲೆ ಆ ಕಡೆ ಎರಡು ಅದಾವ. ಇನ್ನು ಬಿಟ್ಟರೆ ಈ ಇಲ್ಲಿ ಎರಡು ಅದಾವ, ಅಷ್ಟು ಜಾಸ್ತಿ ಇಲ್ಲ. ಅಲ್ಲಿ ಅಲ್ಲಿ ಮೇಲೆ ಎರಡು ಅದಾವ ನೋಡ್ರಿ, ಅಲ್ಲಿ ಮೇಲೆ ಇಲ್ಲಿ. ಹಾಂ, ಹೀಗೆ ನೋಡಿದ ಮೇಲೆ ಒಂದಿಷ್ಟು ಕಾಣಿಸಿದ್ವು ನನಗೆ ಅವು. ಮತ್ತು ಈ ಅವರೆಕಾಯಿ ಇವೆಲ್ಲನೂ ಸ್ವಲ್ಪ ಹಾರ್ವೆಸ್ಟ್ ಮಾಡ್ಕೋತೀನಿ. ಇಲ್ಲಿಷ್ಟಿದಾವೆ ನೋಡಿರಿ. ಸೊ ಒಂದು ಟೈಮ್ ಒಬ್ರಿಗೆ ಆಗಷ್ಟು ಒಂದಿಷ್ಟು ಕಾಯಿ ಬರ್ತವೆ. ಎಷ್ಟು ಬರ್ತವೆ ಅಷ್ಟನ್ನು ನಾನು ಹಾರ್ವೆಸ್ಟ್ ಮಾಡ್ಕೊತೀನಿ. ಇಲ್ಲಿ ನೋಡ್ರಿ, ಅಲ್ಲೆಲ್ಲ ಆಗ್ಲಿಕ್ಕೆ. ಸೊ ಎಷ್ಟು ಬರ್ತಾವೆ ಅಷ್ಟು ಹಾರ್ವೆಸ್ಟ್ ಮಾಡಿಕೊಂಡು ನಾನು ಇವತ್ತು ನನ್ನ ಗಾರ್ಡನ್ ಕೆಲಸ ಮುಗಿಸ್ಕೊಂಡು ಕೆಳಗೆ ಹೋಗ್ತೀನಿ. ಆಮೇಲೆ ಮಾರ್ನಿಂಗ್ ಗ್ಲೋರಿ ನೋಡಿರಿ, ಇಲ್ಲಿನೂ ಇದೊಂದು ಕಲರು, ಇದೊಂದು ಕಲರು ಬಂದದಿಲ್ಲಿ. ಇದು ಲೈಟ್ ಪಿಂಕು, ಅದು ಲೈಟ್ ಸಾರಿ ಇದು ಲೈಟ್ ಬ್ಲೂ, ಅದು ಲೈಟ್ ಪಿಂಕು. ಸೊ ಮಾರ್ನಿಂಗ್ ಗ್ಲೋರಿಗಳು ಇಲ್ಲಿ ಚಂದಂತೂ ಕಾಣ್ಲಿಕ್ಕತ್ತವ ಆಲ್ಮೋಸ್ಟ್. ಇನ್ನು ಇನ್ನೊಂದು ತೋರಿಸ್ತೀನಿ ನಿಮಗೆ. ಇದು ಬಟರ್ ಕಪ್ ಫ್ಲವರ್. ಇದು ಬಟರ್ ಕಪ್ ಫ್ಲವರ್ ಈಗ ಅರಳಿಕತ್ತದ. ಅರಳಿತು ಅಂದರೆ ಎಷ್ಟು ಚಂದ ಕಾಣಿಸುತ್ತೆ ಅಂದರೆ, ಇದು ಹೋಲ್ ಹಿಂಗೆ ಹಿಂಗೆ ಓಪನ್ ಆಗಿ ನಿಂತಿರುತ್ತೆ. ಎಷ್ಟು ಚೆನ್ನಾಗಿ ಹಿಂಗೆ ಎಷ್ಟು ಚಂದ ನಿಂತಿರುತ್ತೆ, ಹಿಂಗೆ ಎಷ್ಟು ಚಂದ ಕಾಣಿಸುತ್ತೆ ಗೊತ್ತಾ? ವೈಟ್ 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 ಗಿಡ ತುಂಬ. ಸೊ ಇದು ಒಂದು. ಇವಾಗ ಇವಾಗ ಇನ್ನೊಂದು ಏನಂದರೆ ಒಂದಿಷ್ಟು ಇವನು ಹಾರ್ವೆಸ್ಟ್ ಮಾಡ್ಕೊಂಡು ಹೋಗ್ತೆ. ಇಲ್ಲಿ ನೋಡ್ರಿ, ಇದು ಕಾಯಿ ಆಗ್ಲಿಕತ್ತಾವ. ಇಲ್ಲೊಂದಿದೆ, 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 ಒಳಗೆ ಒಂದು ಎರಡು ಮೂರು ಇದಾವೆ. ಸೊ ಅವನ್ನೆಲ್ಲ ಅಲ್ಲೊಂದೈತೆ. ಇವನ್ನೆಲ್ಲ ನಾನು ಸ್ವಲ್ಪ ಇವತ್ತು ಹಾರ್ವೆಸ್ಟಿಂಗ್ ಮಾಡ್ಕೋತೀನಿ. ಹಾರ್ವೆಸ್ಟ್ ಮಾಡಿದ್ಮೇಲೆ ಒಂದು ಫೋಟೋ ಟ್ಯಾಬಿಗೆ ಹಾಕಿರ್ತೀನಿ, ಕಮ್ಯುನಿಟಿ ಟ್ಯಾಬಾಗ. ಯಾಕಂದ್ರೆ ವೀಡಿಯೋ ಮಾಡ್ತೀನಿ ಇಲ್ಲ ಗೊತ್ತಿಲ್ಲ ನಂಗೆ. ಬಾಳೆ ಎಲೆ ಇದು ಸೂಪರ್ ಆಗೈತೆ. ಇದಕ್ಕೆ ಹೂವು ಬರ್ಲಿಕ್ಕತ್ತದ, ಕಾಯಿ ಆಗ್ತಾವಿಲ್ಲ ಹೇಳ್ರಿ ನನಗೆ. ಕಾಯಿ ಆಗಿಲ್ಲ ಅಂದ್ರೆ ತೆಗೆದ್ಬಿಡ್ತೀನಿ ಇದು ಗಿಡ. ಆ ಕಡೆನೂ ಹೂ ಬರ್ಲಿಕ್ಕತ್ತಾವ, ಗೊತ್ತಿಲ್ಲ ಕಾಯಿ ಆಗ್ತಾವಿಲ್ಲ. ಹೂ ಕಾಯಿ ಆಗೋ ಗಿಡಕ್ಕೆ ಹೂ ಬರಲ್ಲ ಅಂತ ಕೇಳ್ಪಟ್ಟಿನಿ ನಾನು. ನೋಡೋಣ ಏನಾಗುತ್ತೆ ಅಂಥೇಳಿ. ಸೊ ಇದು ನೋಡ್ರಿ, ಇಷ್ಟು ಅಗಲ ಹಿಂಗೆ ಬೆಳೆದು ಬಿಟ್ಟರೆ ಬೇರೆ ಏನೂ ಬೆಳೆಯೋಕೆ ಇದಕ್ಕೆ ಬಿಡೋಂಗಿಲ್ಲ. ಈ ವೈಟ್ ಈ ಬೆಂಡೆಕಾಯಿಗೆ ಈಗ ಸೀಸನ್ನು, ಆದ್ರೆ ಸ್ವಲ್ಪ ಸೀಡ್ಸ್ ಆಗಲಿ ಅಂತ ಬಿಟ್ಟು ನಾನು ಒಂದಿಷ್ಟು ಸೀಡ್ಸ್ ಒಬ್ರಿಗೆ ಹೇಳಿದಾರೆ, ಹಾಗಾಗಿ ಇದನ್ನು ಹಾರ್ವೆಸ್ಟ್ ಮಾಡಿಲ್ಲ. ನೋಡ್ತೀನಿ ಒಂದಿಷ್ಟು ಎಳೆ ಎಷ್ಟನ ಇದ್ವು ಅಂದರೆ ಒಂದಿಷ್ಟು ಹಾರ್ವೆಸ್ಟ್ ಮಾಡ್ಕೊಂಡು ಹೋಗ್ತೀನಿ. ಯಾಕಂದರೆ ಇಲ್ಲೊಂದಿಷ್ಟು ಇದಾವ, ಇಲ್ಲೊಂದಿಷ್ಟು ಇದಾವ, ಇನ್ನಾದಮೇಲೆ ಅಲ್ಲೊಂದು ಗಿಡ ಇದೆ ಅದು ನಂದು. ಹಾಗಾಗಿ ಒಂದು ಸ್ವಲ್ಪ ಟೈಮ ತಗೊಂಡು ಮಾಡ್ಕೋತೀನಿ. ಸೊ ಇಷ್ಟು ಗಿಡ ನೋಡಿದ್ರೆ ಹೆಂಗೆ ಅಪ್ಸಿನಂತ ಎಲ್ಲಿ ಬೇಕಲ್ಲ ಹರಡ್ಬಿಟ್ಟದೆ. ಬಟ್ ಇದು ತೆಗಿಯೋ ಟೈಮಿಗೆ ಭಾಳ ಕಷ್ಟ ಆಗುತ್ತೆ, ಎಲ್ಲ ಒಣಗಿ ಇದಾಗಿದ್ಮೇಲೆ ತೆಗಿಯೋಕೆ ಸ್ವಲ್ಪ ಕಷ್ಟ ಆಗುತ್ತೆ. So okay friends, bye.